ಅತ್ತಿಗೆ, ಅತ್ತಿಗೆ, ಹೊತ್ತಿಗೆ ಸರಿಯಾಗಿ ತುತ್ತು ಉಣಿಸಿ, ನೆತ್ತಿಗೆ ಎಣ್ಣೆಯನ್ನು ಹಚ್ಚಿ, ಅತ್ತಿಗೆ, ತಂಗಾಳಿ ತಂಪಿನಲ್ಲಿ ಈ ಪ್ರಪಂಚವನ್ನು ಕಣ್ಣು ಬಿಟ್ಟುವಂತೆ ನೋಡುವಂತೆ ಮಾಡಿದೆ. ಆದರೆ ಇಂದು ನನ್ನ ಎದುರಿಗೆ ಕಣ್ಣು ಮರೆಯಾಗಿ ಬಿಟ್ಟೆಯಲ್ಲ ಅತ್ತಿಗೆ, ಕಣ್ಣು ಮರೆಯಾಗಿ ಬಿಟ್ಟೆಯಲ್ಲ. ಅಣ್ಣ. ಅಣ್ಣ, ಇನ್ನ ಅತ್ತಿಗೆ ಇಲ್ಲ ಅಣ್ಣ.
ಅರ್ಜುನ, ಕಣ್ಣಿಂದ ಕಣ್ಮರೆಯಾದರೆ ನಡೆದು ಹೋದ ಘಟನೆಗಳೆಂದು ಮರೆಯಬಹುದು. ಆದರೆ ಈ ಕಣ್ಣುಗಳೇ ನಿನ್ನ ಅತ್ತಿಗಿರುವಾಗ ಹೇಗೆ ಮರೆಯಲು ಸಾಧ್ಯ ಅರ್ಜುನ್, ಹೇಗೆ ಮರೆಯಲು ಸಾಧ್ಯ? ಕಣ್ಣು ಬಿಟ್ಟರೆ ಕಾಣುವಳು ನಿನ್ನ ಅತ್ತಿಗೆ, ಕಣ್ಣು ಮುಚ್ಚಿದರೂ ಕಾಣುವಳು ನಿನ್ನ ಅತ್ತಿಗೆ ಅರ್ಜುನ್, ನಿನ್ನ ಅತ್ತಿಗೆ.
ದೇವನು ಎಲ್ಲಿರುವ, ನೀ ಬಲ್ಲೆಯ ಹೇಗಿರುವ, ಕಣ್ಣನ್ನು ಮುಚ್ಚಿ ಈ ಗುಡಿಯೊಳಗೆ ಕಲ್ಲಾಗಿ ಕುಳಿತ, ದೇವ ಶಿಲೆಯಾಗಿ ಕುಳಿತ.